Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಈಗ D C C bank election ಮುಗಿದು ಹೋತು. ಎಲ್ಲ ನಮ್ಮ ಜಿಲ್ಲಾದಾಗಿನ ಎಲ್ಲ ರಾಜಕಾರಣಿಗಳು, ಎಲ್ಲ ಪಕ್ಷದವ್ರ ಈ ಡಿ ಸಿ ಸಿ ಬ್ಯಾಂಕ್ ಎಲೆಕ್ಷನ್ದಾಗ ತಮಗೆ ಬೇಕಾದವ್ರಾತು, ತಾವಾತು, ಏನೇನೋ ಮಾಡಿ ಯಾವ್ಯಾವುದೋ ಗುಂಪು ಕೂಡಿ ಗುರ್ತಿಸ್ಕೊಂಡು ಅದ ಗದ್ದಲ್ದಾಗ ಒಂದು ಮೂರ್ನಾಲ್ಕು ತಿಂಗಳದಿಂದ ಇದ್ರು. ಒಂದು ತೊಡೆ ಮಂದಿ ಅಂಕೆ ಒಂದು ತಿಂಗಳ ಬೇರೆ ಯಾವ ಕೆಲಸನೂ ಮಾಡಲಿಲ್ಲ. ಸಾಕಷ್ಟು ಅತಿವೃಷ್ಟಿಯಾಗಿ ನಮ್ಮ ಜಿಲ್ಲಾದಾಗ ಮಳೆ ಹೆಚ್ಚಾಗಿ ಹೊಳಸಲ್ದಾಗಿನ ಕಬ್ಬಿನ ಬೆಳೆಗಳು ಹಾಳಾದು, ಸೋಯಾಬೀನ್ ಹಾಳಾದು, ಸೂರ್ಯಕಾಂತಿ ಹಾಳಾದು, ಭತ್ತದ ಬೆಳೆ ಹಾಳಾದು, ಜ್ವಾಳಗಳು ಹಾಳಾದು, ಗೊಂಜಾಳಗಳು ಹಾಳಾಗಿದಾವು. ಬೆಳೆ ಹಾನಿ ಭಾಳ ಆಗೈತಿ. ಆಮ್ಯಾಗ ಬಿ ಜೆ ಪಿ ಒಂದು ಟೀಮ್ ಬಂದ ಬೆಳೆ ಹಾನಿ ಸಮೀಕ್ಷೆ ಮಾಡಿ ಎಷ್ಟಾಗೈತಿ ಅಂಥೇಳಿ ಅದನ್ನ ಒಂದು ಅಂದಾಜು ಮಾಡಿದಾರೆ. ಇನ್ಶೂರೆನ್ಸ್ದವ್ರ ಬೆಳೆ ಹಾನಿ ವಿಮಾ ಮಾಡಿದವ್ರು ಅವ್ರು ಸರಿಯಾಗಿ ಸ್ಪಂದನೆ ಮಾಡಕ್ಕೆ ತಯಾರಿಲ್ಲ ರೈತರಿಗೆ. ಸರ್ಕಾರ ಸರಿಯಾಗಿ ಪರಿಹಾರಧನ ಕೊಡಾಕ ತಯಾರಿಲ್ಲ. ಎಷ್ಟು ಏರಿಯಾ ಮುನಿಗೈತಿ, ಏನಾಗೈತಿ, ಎಷ್ಟು ಬೆಳೆ ಹಾನಿ ಆಗೈತಿ, ಇನ್ನೂ ನಿಜವಾದ ಲೆಕ್ಕ ಸಿಗಾಕ್ ತಯಾರಿಲ್ಲ. ಸ್ವಲ್ಪ ರಾಜಕಾರಣಿಗಳ ಆ ಕಡೆ ಅಟ್ ಲಕ್ಷ ಕೊಡ್ರಿ ಇನ್ನ. ಯಾಕಂದ್ರೆ ಈ ದೇಶಕ್ಕೆ ಅನ್ನ ಹಾಕು ರೈತರನ್ನ ನೀವು ಬದುಕಿಸ್ಬೇಕಾಗೈತಿ ರಾಜಕಾರಣಿಗಳೆಲ್ಲ. ನಮ್ಮ ಬೆಳಗಾವಿ ಜಿಲ್ಲಾದ ಬಿಡ್ರಿನ, ಗುಲಾಲು ಸಾಕ, ನಿಮ್ದಿನ್ನ ಪಟಾಕ್ಷಿಗಳು ಸಾಕ, ಆ ಕಡೆ ರೈತರ ಕಡೆ ಲಕ್ಷ ಕೊಡ್ರಿ ನೀವು. ಬೆಳೆ ಹಾನಿದು ಏನಾಗೈತೆ ಅದು ಕುಂಡಿಸಿ ಆ ರೈತರಿಗೆ ಒಂದು ಭರವಸೆ ಕೊಡೋದು, ಅವ್ರಿಗೆ ಒಂದು ಗ್ಯಾರಂಟಿ ಕೊಡುವಂಥ ಯೋಜನೆಗಳನ್ನ ಮುಳುಗಡೆ ಆತು ಅಥವಾ ಪ್ರವಾಹದಾಗ ವಾದದ್ದಾತು, ಬೆಳೆ ಹಾನಿ ಆದಂಥ ರೈತರಿಗೆ ಒಂದು ಭರವಸೆ ಕೊಡ್ರಿ, ಅವ್ರಿಗೆ ಗ್ಯಾರಂಟಿ ಕೊಡ್ರಿ ಅವ್ರಿಗೆ. ಎಲ್ಲ ರಾಜಕಾರಣಿಗಳು ಸರ್ಕಾರದಿಂದ ಸಿಗಬೇಕಾದ ಸೌಲಭ್ಯ ಕೊಡಿಸ್ರಿ. ಯಾಕಂದ್ರೆ ಕಂಡಾಪಟ್ಟಿ ತುಟ್ಟಿ ಗಬ್ ಗೊಬ್ಬರ, ಕಂಡಾಪಟ್ಟಿ ತುಟ್ಟಿ ಬೀಜಗಳು ಹಾಕಿ ರೈತಗೆ ಹೊಳ್ಳಿ ಏನು ಮಾಡ್ಲಾರ್ದಂಥ ಪರಿಸ್ಥಿತಿಯನ್ನು ಬಂದೈತೆ. ಅದ ಬಿಟ್ಟು ಕ್ಯಾಸಿಗ ನೀವು ಕಬ್ಬಿನ ನೋಡ್ರಿ, ಫ್ಯಾಕ್ಟ್ರಿಗಳೆಲ್ಲ ಚಾಲೂ ಮಾಡ್ಕೊಂಡು ಕುಂತ್ರಿ. ಹೋಸಲ ಕಾಟ ಕುಂಡಿಸ್ಬೇಕು ಸರ್ಕಾರದಿಂದ ಅಂತೇಳಿ ಕಾಯ್ದೆನೂ ಮಾಡ್ರಿ. ಅವು ಎಷ್ಟು ಫ್ಯಾಕ್ಟ್ರಿ ಅವ್ರು ಕುಂಡಿಸ್ರು, ಏನು ಮಾಡ್ರು, ಅದು ಏನು ಮಾಡತ್ತೀರೋ ಅನ್ನೋದು ನಿಮಗೆ ಮತ್ತು ಸರ್ಕಾರಕ್ಕನ ಗೊತ್ತು. ಆದ್ರೆ ಎಲ್ಲೂ ನೀವು ಪ್ರೈವೇಟ್ ಕಾಟಾಗಳು ಕುಂಡಿಸ್ಲಿಲ್ಲ. ಈಗ ರೈತರ ಮತ್ತೀಗ ಅನಿವಾರ್ಯ ಕಬ್ಬ ಹೆಂಗಾರ ಲಗೂಟ್ ಕಳಿಸಿ ಮತ್ತೆ ನೀರು ಹಾಯಿಸಿ ಬೆಳೆದು ಮತ್ತೆ ನಿಮ್ಗೆ ಕೊಡ್ಬೇಕನ್ನೋ ಗಡಬಡಿಯಾಗಿ ಲಗೂಟ ಕೊಡಾಕ ಶುರು ಮಾಡಿದಾರು, ನೀವು ಮಾಡಕ್ಕೆ ಶುರು ಮಾಡಿದಿರಿ. ದಯಮಾಡಿ ಕಾಟ ಬಡಿಯೋದು ಎಲ್ಲ ಬಿಡಾಕಂಕೆ ಸಾಧ್ಯ ಆಗೋದಿಲ್ಲ, ಕಡಿಮೆ ಬಿಡೀರಿ. ಯಾಕಂದ್ರೆ ಎಲ್ಲ ಒಮ್ಮೆ ರೈತ ಬೆಳೆದಿದ್ದ ನೀವೇನು ಪ್ರಮಾಣ ಬಿಡ್ಯಾತಿರಲ್ಲ, ಎಲ್ಲ ಗೊತ್ತಾಗ್ತೈತೆ ಅದ. ಆದ್ರೆ ಏನು ಮಾಡೋದು, ಯಾರಿಗೂ ಏನು ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಕಬ್ಬಿನ ಕಾಟ ಬ ಸಾಧ್ಯತೆ ಬಂದ್ ಮಾಡ್ರೆ ಭಾಳ. ಯಾಕಂದ್ರೆ ಬೈ ಪ್ರಾಡಕ್ಟ್ ಭಾಳ ಅದಾವ ನಿಮ್ಮ, ಎಥನಾಲ, ಕೋಜನ್ನ, ಸ್ಪಿರಿಟ ರಗಡ್ ಉಳಿತೈತಿ ಉತ್ಪನ್ನ. ಆ ಕಡೆ ಅಟ್ ರೈತನ ಹೊಟ್ಟಿ ಮ್ಯಾಗ ಬಡಿಬೇಡ್ರಿ, ಬೆನ್ನ ಮ್ಯಾಗ ಬಡಿರಿ, ಆ ಒಟ್ಟಾರೆ ರೈತನ ಉಳಿಸ್ರಿ. ಆಮ್ಯಾಗ ಈಗ ಈ ಬಾಜಿ ಮಾರ್ಕೆಟ್ ಜಗಳ ಹತ್ತಿ ಇದು ಕಾಯಿಪಲ್ಯ ಸದ್ಯಕ್ಕೆ ಅಲ್ಲಿ ಸರಿಯಾಗಿ ರೇಟ್ಗಳು ಸಿಗುವಲ್ವು. ಕಾಯಿಪಲ್ಯ ರೇಟ್ಗಳು ಸಿಗ್ಲಾರ್ಕ ರೈತ ಮತ್ತೆ ಕಂಗಾಲಾಗಿದ್ದಾನೆ. ಅಪ್ಪ ಸಾಕಷ್ಟು ಕಷ್ಟಪಟ್ಟ ದುಡ್ದ ಮಾಡಿ ಅಲ್ಲಿ ಮಾರ್ಕೆಟ್ ಸರಿಯಾಗಿ ಇಲ್ಲಾರ್ಕ ಅದು ಸದ್ಯಕ್ಕೆ ಬೆಳೆ ರೇಟ್ ಇಳಿದು ಹೋಗೈತೆ. ಇನ್ನು ಬೆಳಗಾವಿ ಜಿಲ್ಲಾದಾಗ ಮೊನ್ನೆ ಮೊನ್ನೆ ಈಗ ಐದಾರು ತಿಂಗಳ ಹಿಂದೆ ಹೊಸ ರೋಡ್ ಮಾಡಿದ್ದು, ಅವು ಮೊಣಕಾಲು ಮಟ್ಟ ತೆಗ್ಗ ಬಿದ್ದಾವ. ಇದನ್ನ ಯಾವ ಇಂಜಿನಿಯರ್ ಮಾಡಿದಾನೋ, ಯಾವ ಕಾಂಟ್ರಾಕ್ಟ್ ಮಾಡಿದಾನೋ, ಬೇಕಂದ್ರೆ ಅದನ್ನ ಲಿಸ್ಟ ಕೊಡ್ತೇವೆ ನಾ ರೋಡ್ದ ಸಂಬಂಧಪಟ್ಟಂಥ assistant executive engineer, assistant engineer, executive ಇಂಜಿನಿಯರ್ಗಳ ಎಲ್ಲೆಲ್ಲಿ ಮಣ್ಣು ಮಣ್ಣು ಮಾಡಿದ ರೋಡ್ಗಳು ಯಾಕೆ ಕೆಟ್ಟು ಉಂಡದ್ ನೋಡ್ರಿ. ಪ್ಯಾಚ್ ವರ್ಕ್ ಮಾಡಿದ್ದು ಹದಿನೈದು ದಿನದಾಗ ಪ್ಯಾಚ್ ವರ್ಕ್ ಕಿತ್ತಾವ, ಪ್ಯಾಚ್ ವರ್ಕ್ ಮಾಡಿದ್ದು ಸದ್ಯಕ್ಕೆ. ಅದಕ್ಕೆ ಬೆಳಗಾವಿ ಸಿಟಿ ಒಳಗೆ ಕಾರ್ಪೊರೇಷನ್ ಏರಿಯಾದವ್ರು ಅದನ್ನ ನೋಡ್ರಿ. ಜಿಲ್ಲಾದಾಗಿನ ಯಾವ್ಯಾವ ರೋಡ್, ರಾಜ್ಯ ಹೆದ್ದಾರಿ, ರಾಷ್ಟ್ರ ಹೆದ್ದಾರಿ, ಗ್ರಾಮೀಣ ಹೆದ್ದಾರಿಗಳ ಯಾವ್ಯಾವ ಕೆಟ್ಟಿದಾವಲ್ಲ ಆ ಕಡೆ ಲಕ್ಷ ಕೊಡ್ರಿ. ಇನ್ನು ಬಿಟ್ಟು ಬಿಡ್ರಿ, ಇಲೆಕ್ಷನ್ ಮುಗೀತ, ಬ್ಯಾಂಕ್ ತಾನ ನಡೀತೈತೆ. ಅದು ಯಾರು ಬಂದವ್ರು ಹಾಕ್ ಸತ್ರು ಅಮಾಸಿ ನಿಂದ್ರುದಿಲ್ಲ ಅಂತಾರೆ, ಅದು ತಾನ ನಡೀತಿರ್ತೈತೆ. ಅದು ನೂರಾರು ವರ್ಷದ ಇತಿಹಾಸ ಇದ್ದಂಥ ಬ್ಯಾಂಕ್. ಇನ್ನು ಈ ಹೊಸ ಈಗ ಏನು ಹೇಳಿದೆನಲ್ಲ ಆ ಕಡೆ ಅಟ್ಟ ರಾಜಕಾರಣಿಗಳ ಲಕ್ಷ ಕೊಟ್ಟ ನಮ್ಮ ಬ ಜಿಲ್ಲಾನ, ನಮ್ಮ ರಾಜ್ಯದ ರೈತರ ಕ ಹಿತ ಕಾಪಾಡೋದ್ರೊಳಗೆ ತಾವ ಮಹತ್ವದ ಪಾತ್ರ ವಹಿಸ್ತಾರೆ ಅಂತೇಳಿ ಇನ್ನೂ ಇನ್ನೂ ಆದರೂ ನಾವು ರೈತರ ಭರವಸೆ ಇಟ್ಟದ ಇಡ್ತಾರೆ ಅನ್ನೋದು ತಮಗೆ ಹೇಳ್ಕೊತ ಈ ಎಲ್ಲ ಸಮಸ್ಯೆಗಳು ಪರಿಹಾರ ಮಾಡ್ತಾರೆ ಅಂತ ಆಶೆ ಮಾಡ್ತಾರೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.